ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಇಂದು ಕೂಡ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ರೋಮಾಪುರದವರಿಗೆ ಬರೆದ ಪತ್ರಿಕೆ 12ನೇ ಅಧ್ಯಾಯ 11, 12ನೆಯ ವಾಕ್ಯ. ಜಾಗ್ರತೆ ಬೇಕಾದಲ್ಲಿ ಆಲಸ್ಯವಾಗಿರದೆ ಆಸಕ್ತ ಚಿತ್ತರಾಗಿದ್ದು ಕರ್ತನ ಸೇವೆ ಮಾಡುವವರಾಗಿರ್ರಿ. ಕ್ರೈಸ್ತರು ನಿರೀಕ್ಷಿಸುವ ಮಹಾಪದವಿಯನ್ನು ನೆನೆಸಿ ಉಲ್ಲಾಸವಾಗಿರ್ರಿ. ಉಪದ್ರವದಲ್ಲಿ ಸೈರಣೆಯುಳ್ಳವರಾಗಿರ್ರಿ. ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡ್ರಿ. ದೇವಜನರಿಗೆ ಕೊರತೆ ಬಂದಾಗ ಸಹಾಯ ಮಾಡಿರಿ. ಅತಿಥಿ ಸತ್ಕಾರವನ್ನು ಅಭ್ಯಾಸಿಸಿರಿ. ನೋಡಿ, ಈ ಮೂರು ವಾಕ್ಯಗಳಲ್ಲಿ ಹಲವಾರು ಆಲೋಚನೆಗಳನ್ನು ನಾವು ನೋಡುತ್ತಾ ಇದ್ದೇವೆ. ಮೊದಲನೆಯದಾಗಿ ನೋಡುವಾಗ, ಜಾಗ್ರತೆ ಬೇಕಾದಲ್ಲಿ ಆಲಸ್ಯವಾಗಿರದೆ. ಹಾಲೆಲೂಯ. ಜಾಗ್ರತೆ ಬೇಕಾದಲ್ಲಿ ಆಲಸ್ಯರಾಗಿರಬಾರದು. ನಮಗೆ ಜಾಗ್ರತೆ ಉಳ್ಳವರಾಗಿ ನಮ್ಮ ಜೀವನ ಪ್ರತಿದಿನ ಪ್ರತಿ ವಿಷಯದಲ್ಲಿ ನಾವು ಜಾಗ್ರತೆ ಉಳ್ಳವರಾಗಿರಬೇಕು. We have to be very very careful. ಯಾಕಂದರೆ ಸಣ್ಣ ಅಜಾಗರೂಕತೆ ಕೂಡ ದೊಡ್ಡ ದೊಡ್ಡ ನಮಗೆ ದೊಡ್ಡ ಒಂದು ಕಷ್ಟದಲ್ಲಿ ಅಥವಾ ದೊಡ್ಡ ಒಂದು ಲಾಸಲ್ಲಿ we can lose bigger thing or we can ಒಂದು ದೊಡ್ಡ ಲಾಸನ್ನು ನಾವು ನೋಡಲು ಅದು ನಮ್ಮನ್ನು ತಳ್ಳಿಬಿಡುತ್ತದೆ. ನೋಡಿರಿ, ಒಂದು ಸಣ್ಣ ವಿಷಯದಲ್ಲಿ ನಾವು ಅಜಾಗರೂಕರಾಗಿರುವಾಗ ನಮಗೆ ದೊಡ್ಡ ಒಂದು ಅನಾನುಕೂಲ ಅಥವಾ ಅನಾಹುತದಲ್ಲಿ ಅದು ನಮ್ಮನ್ನು ತಳ್ಳಿಬಿಡುತ್ತದೆ. ಯೋಚನೆ ಮಾಡಿ ನೋಡೋಣ. ನಮ್ಮ ಪ್ರತಿದಿನ ಜೀವನದ, ನಮ್ಮ ಪ್ರತಿದಿನದ ಕೆಲಸಗಳಲ್ಲಿ ನೋಡ್ರಿ, ಸ್ವಲ್ಪ ಒಂದು ಗ್ಯಾಸ್ ಆಫ್ ಮಾಡದೆ ಅಥವಾ ಒಂದು ಲೈಟ್ ಸ್ವಿಚ್ಚು ಅಥವಾ ಏನೋ ಒಂದು ಕರೆಂಟ್ ವಿಷಯನೋ, ನೀರು ವಿಷಯನೋ, ಬೆಂಕಿ ವಿಷಯನೋ ಅಥವಾ ಇನ್ನೂ ಬೆಲೆ ಬಾಳುವ ವಸ್ತುಗಳ ವಿಷಯ, ನಾವು ಅದನ್ನು ಅಜಾಗರೂಕತೆಯಿಂದ, ಹಣವನ್ನು ಅಜಾಗರೂಕತೆಯಿಂದ ನಾವು ಇಡುವಾಗ ಅಥವಾ ಆಲಸ್ಯ ಮಾಡುವಾಗ, and we are lazy in few things, ನಾವು ದೊಡ್ಡ ದೊಡ್ಡ ಕಷ್ಟದಲ್ಲಿ ಸಿಲುಕಿಕೊಳ್ಳುವಂತಹ ಕಷ್ಟಗಳು ನಮಗೆ ಬಂದು ಬಿಡಬಹುದು. ಆದ ಕಾರಣ ತುಂಬ ತುಂಬ ಮುಖ್ಯವಾಗಿ ಪವಿತ್ರ ಆತ್ಮನು ನಮ್ಮ ಜೊತೆಗೆ ಮಾತನಾಡುತ್ತಾ ಇದ್ದಾರೆ. ಆಸಕ್ತರಾಗಿರ್ರಿ, ಸ್ಲ್ಯಾಕ್ ಆಗಿ ಇರಬೇಡ್ರಿ, ಎಲ್ಲದರಲ್ಲೂ ಆಸಕ್ತಿ ತೋರಿಸ್ರಿ. ಮಾತ್ರವಲ್ಲದೆ ಕರ್ತನ ಸೇವೆ ಮಾಡುವಾಗ ಆಸಕ್ತ ಚಿತ್ತವರಾಗಿದ್ದು ಮಾಡ್ರಿ. ಕ್ರಿಸ್ತರು ನಿರೀಕ್ಷಿಸುವ ಮಹಾಪದವಿಯನ್ನು ನೆನೆಸಿ ಉಲ್ಲಾಸಿಸಿರಿ. ಉಪದ್ರವದಲ್ಲಿ be patient in tribulation, ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡ್ರಿ. Hallelujah. Do not stop praying. ಕಷ್ಟ ಬಂದರೂ ಬೇಸರ ಬೇಡ, ಪ್ರಾರ್ಥನೆ ಮಾಡಿ ಏನು ಪ್ರಯೋಜನ ಅನ್ನುವ ಪರಿಸ್ಥಿತಿಗಳು ಬರುತ್ತದೆ.
ಏನು ಪ್ರಯೋಜನಕರವಾಗಿಲ್ಲ ಪ್ರಾರ್ಥನೆ, prayers are not heard or not answered ಎಂಬ ಭಾವನೆ ನಮಗೆ ಬರುತ್ತದೆ. ಪ್ರಾರ್ಥನೆಗೆ ಉತ್ತರ ಕೊಡುತ್ತಾ ಇಲ್ಲ, ಕೇಳಿಸಲ್ಪಡುತ್ತಾ ಇದೆಯಾ ಇಲ್ವಾ ಎಂಬ ಸಂದೇಹದ ದಿನಗಳು ಬರುತ್ತದೆ. We may walk through such times. ಇಂತಹ ಗಳಿಗೆಗಳು ಬರುತ್ತದೆ. ಹಾಲೆಲೂಯ. ಅಜಾಗರೂಕರಾಗಿ ನಮ್ಮ ಮೈಂಡೆಲ್ಲ ಕೆಟ್ಟು ಹೋಗಿ ನಾವು ಆಲಸ್ಯರಾಗಿ ಅಜಾಗರೂಕತೆಯಲ್ಲಿ ಜಾರುವ ಸ್ಥಿತಿಗಳು ನಮಗೆ ಬರಬಹುದು. ಆದ ಕಾರಣ ದೇವರಾತ್ಮನು ನಮಗೆ ಎಚ್ಚರಿಕೆಯಿಂದ ಹೇಳುತ್ತಾ ಇದ್ದಾರೆ, ಆಸಕ್ತಿಯಿಂದ ಹೇಳುತ್ತಾ ಇದ್ದಾರೆ, ನಮ್ಮ ಮೇಲೆ ಪ್ರೀತಿಯಿಂದ ಹೇಳುತ್ತಾ ಇದ್ದಾರೆ. ನಾವು ಯಾವ ರೀತಿಯಾಗಿ ಬೇಸರಗೊಳ್ಳದೆ ಪ್ರಾರ್ಥನೆ ಮಾಡೋಣ. ಹಾಲೆಲೂಯ. ಯಾವ ರೀತಿಯಾಗಿ ಅತಿಥಿ ಸತ್ಕಾರ ಮಾಡೋಣ, ಎಲ್ಲದರಲ್ಲಿಯೂ ಆಸಕ್ತರಾಗಿರೋಣ, ಜಾಗರೂಕರಾಗಿರೋಣ. ಒಂದು ಸಣ್ಣ ವಿಷಯವಾಗಲಿ, ದೊಡ್ಡ ವಿಷಯವಾಗಲಿ, ಅದು ಕುಟುಂಬವಾಗಲಿ, ಅದು ಸೇವೆಯಾಗಲಿ, ಅದು ಸಭೆಯಾಗಲಿ, ಏನೇ ಇರಲಿ, ಒಂದು ಜಾಬ್ ಆಗಿರಲಿ, ಒಂದು ಬಿಸ್ನೆಸ್ ಆಗಿರಲಿ, ಎಲ್ಲದರಲ್ಲಿಯೂ ಆಸಕ್ತರಾಗಿ ಇರಬೇಕಾದ ಸಮಯದಲ್ಲಿ ಇರೋಣ. ಆಗ we can stop so many problem. ಆಗ ನಾವು ಎಷ್ಟೋ ಕಷ್ಟಗಳನ್ನು ತಡೆಯಬಹುದು, ಎಷ್ಟೋ ನಾವು ಲಾಸ್ಗಳನ್ನು ತಡೆಯಬಹುದು. ನಾವು ಎಲ್ಲ ಆದಮೇಲೆ ನಾವು ಜಾಗರೂಕರಾಗುವುದು ಬೇಡ. ಎಲ್ಲ ನಡೆಯುವುದಕ್ಕಿಂತ ಮುಂಚೆ ಮುಂಜಾಗರೂಕತೆಯಿಂದ ಮುಂಚೆ ನಾವು ಎಚ್ಚೆತ್ತುಕೊಳ್ಳೋಣ. ತಪ್ಪು ಮಾಡಿ ಸಿಕ್ಕಿಕೊಂಡ ಮೇಲೆ ಅಲ್ಲ, ಬಿದ್ದ ಮೇಲೆ ಅಲ್ಲ, ಬಿದ್ದ ಮೇಲೆ ಚಿಂತೆ ಮಾಡುವುದಲ್ಲ, ಬೀಳುವುದಕ್ಕಿಂತ ಮುಂಚೆ ಜಾಗರೂಕರಾಗಿ ನಡೆಯುವಾಗ, ಒಂದೊಂದು ಹೆಜ್ಜೆ ಇಡುವಾಗಲೂ ದೇವರ ಆಲೋಚನೆ, ದೇವರ ಮಾತು, ದೇವರ ಪ್ರಾರ್ಥನೆಯನ್ನು ಮಾಡುತ್ತಾ ಹೆಜ್ಜೆ ಇಡೋಣ. ಪ್ರತಿ ಹೆಜ್ಜೆಗೂ ದೇವರ ಸಹಾಯ ಪಡೆಯೋಣವ. ಹಾಲೆಲೂಯ. ದೇವರು ನಮ್ಮನ್ನು ನಡೆಸುತ್ತಾರೆ. He will help you. God will guide you. He will guide you continuously. He will guide you in all times. ಎಲ್ಲ ಸಂದರ್ಭದಲ್ಲಿಯೂ ದೇವರು ನಮಗೆ ಅದನ್ನು ಒಳ್ಳೆಯದಾಗಿ ಮಾಡುತ್ತಾರೆ. ಅನೇಕರು ಒಂದು ವೇಳೆ ನಾವು ಅಜಾಗರೂಕತೆಯಿಂದ ನಾವು ಕಳೆದುಕೊಂಡಿದ್ದೇವೆ, we have lost, we have been defeated, we have been cheated ಎಂಬುದಾಗಿ ನಾವು ಹೇಳ್ಬೋದು. ಆದರೆ ದೇವರು ಅದನ್ನು ಕೂಡ He can do and He can, hallelujah, perform a miracle and He can change the evil into good. ಕೆಟ್ಟದನ್ನು ಒಳ್ಳೆಯದಾಗಿ ಬದಲಿ ಮಾಡುವ ದೇವರನ್ನು ನೋಡಿ ಪ್ರಾರ್ಥನೆ ಮಾಡೋಣವ, ಕೇಳೋಣ ಸಹಾಯ, ಪಡೆದುಕೊಳ್ಳೋಣ ಸಹಾಯ. ಒದಗಿಸಲ್ಪಡುತ್ತಾ ಇದೆ ಆ ಸಹಾಯ ನಮಗೆ ನೇರವಾಗಿ ಈ ಮಾತುಗಳ ಮುಖಾಂತರ ದೇವರು ನಿಮ್ಮ ಜೊತೆಗೆ ಮಾತನಾಡುವಾಗ ಆ ಸಹಾಯವನ್ನು, ಆ ಬಲವನ್ನು, ಆ ತ್ರಾಣವನ್ನು ಹೊಂದಿಕೊಳ್ಳೋಣ, ಆ ಜಾಗರೂಕತೆಯನ್ನು ಹೊಂದಿಕೊಳ್ಳೋಣ, ಆ ಒಂದು ಆಸಕ್ತ ಚಿತ್ತ ಒಂದು ಮನಸ್ಸನ್ನು ಹೊಂದಿಕೊಳ್ಳೋಣ. ಹಾಲೆಲೂಯ. ದೇವರೇ, ಏನು ಮಾಡಿದರೂ ಪೂರ್ಣ ಮನಸ್ಸಿನಿಂದ ಮಾಡುವ ಶಕ್ತಿ ನಮಗೆ ಕೊಡಪ್ಪ. ಯೇಸು ಕ್ರಿಸ್ತನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆಯೇ, ಆಮೇನ್. ಪ್ರಿಯ ಸಹೋದರ ಸಹೋದರಿಯರೇ, ಈ ವಾಕ್ಯವನ್ನು ಪದೇ ಪದೇ ಜ್ಞಾಪಕದಲ್ಲಿ ಇಟ್ಟುಕೊಂಡು ನಾವು ಸ್ವಸ್ಥರಾಗಿಯೂ, ನಾವು ಜಾಗರೂಕರಾಗಿಯೂ, ನಾವು ಯಥಾರ್ಥರಾಗಿಯೂ ಇರೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.